4671 ಎಕರೆ ಭೂಮಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರಂಪರೆಯ ಆಸ್ತಿ ಅಂತ ಇರುವಂಥದ್ದನ್ನು 1974ನೇ ಇಸ್ವಿಯಲ್ಲಿ ಭೂ ಸುಧಾರಣೆ ಕಾಯ್ದೆ ಬಂದಾಗ ಅವರು ನೆಲ್ಯಾಡಿ ಬೀಡು ಅವಿಭಕ್ತ ಹೆಗ್ಗಡೆ ಕುಟುಂಬದ ಆಸ್ತಿ ಅಂತ ಡಿಕ್ಲರೇಷನ್ ಅನ್ನು ಕೊಟ್ಟು, ಆಮೇಲೆ ಅದು 2012ರಲ್ಲಿ ಬೆಳ್ತಂಗಡಿ ಭೂನ್ಯಾಯ ಮಂಡಳಿಯಲ್ಲಿ ಒಕ್ಕಲೆಗಳಿಗೆ ಹೋಗಿ ಉಳಿಕೆ 1050 ಎಕರೆ ಭೂಮಿ ತೀರ್ಪಿನಲ್ಲಿ ರತ್ನಮ್ಮ, ವೀರೇಂದ್ರ ಹೆಗ್ಗಡೆ, ಸುರೇಂದ್ರ ಕುಮಾರ್, ಹರ್ಷೇಂದ್ರ ಕುಮಾರ್ ಇಬ್ಬರು ಮತ್ತು ಮೈನರ್ ರಾಜೇಂದ್ರ ಮತ್ತು ಪದ್ಮಲತಾ ಇವರ ಹೆಸರಿಗೆ ಆಯಿತು. ಅಂದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರಂಪರೆಯ ಆಸ್ತಿ ಹೆಗ್ಗಡೆಯವರ ಕುಟುಂಬಕ್ಕೆ ಬಂತು. ಈಗ ಅಷ್ಟೂ ಕೂಡ ಹೆಗ್ಗಡೆಯ ಕುಟುಂಬದ್ದಾಗಿದೆ, ಕ್ಷೇತ್ರದ ಆಸ್ತಿ ಮಾತ್ರ ಅಲ್ಲ. ಈ ಸರ್ವೆ ನಂಬರ್ಗಳ ಪೈಕಿ ಮಂಜುನಾಥ ಸ್ವಾಮಿ ದೇವಸ್ಥಾನದ ಅಡಿಸ್ಥಳವಾಗಿರುವಂತಹ 1 ಎಕರೆ 72 ಸೆಂಟ್ಸೂ ಕೂಡ ವೀರೇಂದ್ರ ಹೆಗ್ಗಡೆಯವರ ಖಾಸಗಿ ಹೆಸರಿನಲ್ಲಿದೆ. ಲಿಸ್ಟನ್ನು ಹೇಳಿದರೆ ಬಹಳಷ್ಟು ಅಕ್ರಮಗಳು ಭೂಮಿದ್ದಂತೂ ವಿಪರೀತವಾಗಿ ನಮ್ಗೆ ಗೊತ್ತಿರ್ಬೋದು. ಧರ್ಮಸ್ಥಳ ಉಜಿರೆಯಲ್ಲಿರುವಂತಹ ಇವರ ಆ ಶಿಕ್ಷಣ ಸಂಸ್ಥೆಗಳ ಅಡಿಸ್ಥಳ 44 ಎಕರೆ ಸುಮಾರು ಸ್ವಲ್ಪ ಸೆಂಟ್ಸ್ ಇದೆ. ಧರ್ಮಸ್ಥಳ ಮಂಜುನಾಥೇಶ್ವರಿ ಎಜುಕೇಷನ್ ಸೊಸೈಟಿಗೆ ಗ್ರ್ಯಾಂಟ್ ಮಾಡಿತ್ತು. DC ಮನ್ನಾ ಭೂಮಿ, ಡಿಪ್ರೆಸ್ ಕ್ಲಾಸ್ ಮನ್ನಾ ಭೂಮಿಯನ್ನು ಒಂದು ವೇಳೆ ಕೊಟ್ಟರೆ ಕೊಡಬಾರದು, ಒಂದು ವೇಳೆ ಕೊಟ್ಟರೆ ಅದಕ್ಕೆ ಪರ್ಯಾಯ ಭೂಮಿಯನ್ನು ಡಿಪ್ರೆಸ್ಡ್ ಕ್ಲಾಸಿಗೆ ಕೊಡಬೇಕು. ಆದರೆ ಈ ಪ್ರಕರಣದಲ್ಲಿ ಪರ್ಯಾಯ ಭೂಮಿಯನ್ನು ಕೊಟ್ಟಿಲ್ಲ. ಹರ್ಷೇಂದ್ರ ಕುಮಾರ್ ಭೂರಹಿತ ಬಡವ ಅಂತ ಸರ್ಕಾರಕ್ಕೆ ಅರ್ಜಿಯನ್ನು ಕೊಟ್ಟು 7 ಎಕರೆ 59 ಸೆಂಟ್ಸ್ನ ದರಖಾಸ್ತನ್ನು ಪಡೆದರು. ಇದರ ವಿರುದ್ಧವಾಗಿ ನಾವು ದೂರು ಸಲ್ಲಿಸಿ ತನಿಖೆಯಾಗಿ ವಿಚಾರಣೆಯಾಗಿ ಇತ್ತೀಚೆಗೆ ಅವರು ಭೂರಹಿತರಲ್ಲ, ಬಡವರಲ್ಲ ಅಂತ ಹೇಳಿಕೊಂಡು ಕಂಡುಕೊಂಡು ಪುತ್ತೂರಿನ ಅಸಿಸ್ಟೆಂಟ್ ಕಮಿಷನರ್ ಅವರು ಅದನ್ನು ಸರ್ಕಾರಕ್ಕೆ ವಾಪಸ್ ಪಡೆಯುವಂಥ ಆದೇಶ ಮಾಡಿದ್ದಾರೆ, ಅಪೀಲ್ ಮಾಡಿದ್ದಾರೆ ಟೆಕ್ನಿಕಲ್ ಆಗಿ. ಆದರೆ ಭೂರಹಿತ ಬಡವ ಅಂತ ಹೇಳಿ ಹೆಗ್ಗಡೆಯವರ ತಮ್ಮ, ಅದು ಕೂಡ ಹೆಗ್ಗಡೆಯವರ ಒಪ್ಪಿಗೆಯೊಂದಿಗೆ ಮಾಡಿರುವಂಥದ್ದು ನೈತಿಕವಾಗಿಯೂ ಕೂಡ ಎಷ್ಟು ಸರಿ, ಕಾನೂನಾತ್ಮಕವಾಗಿ ಅದರಲ್ಲಿ ಯಾವುದೇ ರೀತಿಯಲ್ಲಿ ಇದಿಲ್ಲ. ಆದೇಶ ಆಗಿದ್ರೂ ಕೂಡ ಹೈಕೋರ್ಟ್ ಹೋಗಿ ಬಂದಿರುವಂಥದ್ದು, ಅದು ಅಪೀಲ್ ಕೂಡ ಮಾಡಿದ್ದಾರೆ ಈಗ. ಸೊ ಇದು ಈ ಒಂದು ಅವರ ಅಕ್ರಮ. ಆ ಪ್ರಕೃತಿ ಚಿಕಿತ್ಸಾಲಯ ಯಾಕಾಗಿ ಕೊಟ್ಟಿರುವಂಥದ್ದು, ಅದರ ಅಡಿಸ್ಥಳ ದಾಖಲೆಗಳನ್ನು ನೋಡಿದಾಗ 14 ಎಕರೆ 65 ಸೆಂಟ್ಸ್ ಸ್ಥಳವನ್ನು ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಸಂತೋಷದಿಂದ ವಿಹರಿಸಲು ಹೂದೋಟ ಮತ್ತು ಮೃಗಾಲಯ ನಿರ್ಮಿಸಲಿಕ್ಕಾಗಿ ಅಂತ ಸ್ವತಃ ಹೆಗ್ಗಡೆಯವರೇ ಅರ್ಜಿಯನ್ನು ಕೊಟ್ಟು ಪಡೆದಿರುವಂಥದ್ದು. ಆದರೆ ಅದರ ಮಂಜೂರಾತಿ ಪತ್ರ ಕೊಡಬೇಕಾದ್ರೆ ಅದನ್ನು ಕೈಯಲ್ಲಿ ತಿದ್ದಿಸಿ ತಹಸೀಲ್ದಾರರಿಂದ ಅದನ್ನು ಪ್ರಕೃತಿ ಚಿಕಿತ್ಸಾಲಯಕ್ಕಂತ ಮಾಡಿಕೊಂಡಿರುವಂಥದ್ದು. ಈಗ ಅಲ್ಲಿ ಭಕ್ತರಿಗೆ ಅಂದರೆ ದೇವಸ್ಥಾನಕ್ಕೆ ಸೇರಿ ಉಪಯೋಗಕ್ಕಾಗಿ ಕೊಟ್ಟಿರುವಂಥ ಭೂಮಿ ಲಾಭದಾಯಕವಾಗಿರುವಂಥ ಪ್ರಕೃತಿ ಚಿಕಿತ್ಸಾಲಯವನ್ನು ಅಲ್ಲಿ ಮಾಡಲಿಕ್ಕೆ ಉಪಯೋಗ ಮಾಡಿಕೊಂಡಿದ್ದಾರೆ.
ನಾವು ಬಹಳ ದಿವಸಗಳಿಂದ, ಬಹಳ ವರ್ಷಗಳಿಂದ ಹೇಳ್ತಾ ಬಂದಿದ್ದೇವೆ. ಎಂಥದ್ದು ಅಂದರೆ, ಯಾವ ಆರೋಪಗಳನ್ನು ನಾವು ಎಲ್ಲ ಮಾಡ್ತಾ ಇದ್ದೇವೆ, ಈ ಎಲ್ಲ ಆರೋಪಗಳ ಬಗೆಗೆ ಸನ್ಮಾನ್ಯ ವೀರೇಂದ್ರ ಹೆಗಡೆಯವರೇ, ನೀವು ಒಂದು ಸಭೆಯನ್ನು ಏರ್ಪಡಿಸಿ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡಿ. ನಾವು ಅಲ್ಲಿಗೆ ಬರ್ತೇವೆ. ನೀವು ಎಲ್ಲಿ ಕರೆದರೂ ನಾವು ಅಲ್ಲಿಗೆ ಬರ್ತೇವೆ. ನಮ್ಮ ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಇಡ್ತೇವೆ. ಪ್ರಶ್ನೆ ಕೇಳುವುದು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಹಕ್ಕು, ಉತ್ತರಿಸುವುದು ನಿಮ್ಮ ಹಕ್ಕು. ನೀವು ಒಬ್ಬರು ಸಾರ್ವಜನಿಕ ವ್ಯಕ್ತಿಯಾಗಿ ಈಗ ಹೇಳುವ ಹಾಗೆ ಇಲ್ಲ. ಯಾಕಂದರೆ ವಾಕ್ ಸ್ವಾತಂತ್ರ್ಯ ಇರುವುದೇ ಪ್ರಶ್ನೆ ಮಾಡಬೇಕಾದ ಸಂದರ್ಭದಲ್ಲಿ ಪ್ರಶ್ನೆ ಮಾಡಲಿಕ್ಕೆ, ಅದನ್ನು ನಾವು ಮಾಡ್ತಾ ಇದ್ದೇವೆ. ಆದುದರಿಂದ ನೀವು ನಮ್ಮ ಪ್ರಶ್ನೆಗಳಿಗೆ ಉತ್ತರಿಸುವುದು ನಿಮ್ಮ ಜವಾಬ್ದಾರಿ ಇದೆ. ನಾವು ಕಾನೂನು ಉಲ್ಲಂಘನೆ ಮಾಡಿ ಅದನ್ನು ದಕ್ಕಿಸಿಕೊಳ್ಳಬಲ್ಲೆವು ಅಂತ ಹೇಳಿದರೆ ಅದಕ್ಕೆ ತುಂಬ ಅರ್ಥ ಇದೆ. ಒಂದು ಅರ್ಥ ನಾನೀಗ ಹೇಳ್ತೇನೆ, ಅದು ಯಾವುದು ಅಂದರೆ ಹಣದ ಬಲ. ಇದನ್ನು ನಾನು ಬಿಡಿಸಿ ನಿಮಗೆ ಹೇಳಬೇಕಾಗಿಲ್ಲ, ಅದೆಲ್ಲವೂ ನಿಮಗೆ ಗೊತ್ತೇ ಇದೆ. ತನ್ನ ಹಣದ ಬಲದಿಂದ ತಾನು ಯಾವುದೇ ಕಾನೂನು ಉಲ್ಲಂಘನೆಯನ್ನು ಮಾಡಿದರೂ ಕೂಡ ಅದನ್ನು ದಕ್ಕಿಸಿಕೊಳ್ಳಬಲ್ಲೆ ಎನ್ನುವುದನ್ನು ಅವರ ನಿರಂತರವಾದ ಕಾನೂನು ಉಲ್ಲಂಘನೆಗಳು ಸಾಬೀತುಪಡಿಸ್ತಾ ಇವೆ. ಅವರ ಸಂಪನ್ಮೂಲ ಎಲ್ಲಿದೆ, ಯಾವುದರಿಂದ ಅವರಿಗೆ ಇಷ್ಟು ಹಣ ಬರ್ತಾ ಇದೆ, ಆ ಸಂಪನ್ಮೂಲವನ್ನು ಹಣದ ಮೂಲದ ಬಗೆಗೆ ಕೂಡ ಒಂದು ನಿಜವಾದ, ತೀವ್ರವಾದ, ಶೀಘ್ರವಾದ ತನಿಖೆ ಆಗಬೇಕು ಎನ್ನುವುದು ನಮ್ಮ ಒತ್ತಾಯ.